ಸಕ್ಕರೆ ಕಾರ್ಖಾನೆಯ ಒಬ್ಬ ಮಾಲೀಕನಿಗೆ ಲಾಭವಾಗುತ್ತದೆ ಎಂದರೆ ಉಳಿದವರಿಗೆ ಯಾಕೆ ಲಾಭವಾಗುವುದಿಲ್ಲ? ಈಗ ಸರ್ಕಾರ ಮೂರ್ ಸಾವಿರದ ಮೂರ್ನೂರು ಕಬ್ಬಿನ ಬೆಂಬಲ ಬೆಲೆ ನಿಗದಿ ಮಾಡಿದೆ. ಅದರಲ್ಲಿ ಮೂರ್ ಸಾವಿರದ ಎರಡ್ನೂರ ಐವತ್ತು ಕಾರ್ಖಾನೆ ವತಿಯಿಂದ ಇನ್ನು ಐವತ್ತು ರೂಪಾಯಿ ಸರ್ಕಾರ ಕೊಡುವುದಾಗಿ ಹೇಳಿದೆ. ಇಷ್ಟನ್ನ ಮಾಡಲು ಹದಿನೈದು ದಿನ ಬೇಕಾಯಿತು ಈ ಸರ್ಕಾರದ ಕಾರ್ಖಾನೆಯ ಮಾಲೀಕರಿಗೆ. ಅದೇನೇ ಇರಲಿ, ಈಗ ಒಬ್ಬ ಸಕ್ಕರೆ ಕಾರ್ಖಾನೆಯ ಮಾಲೀಕ ರೈತರ ಬೆನ್ನಿಗೆ ನಿಂತಿದ್ದಾನೆ. ಅದೇ ವೆಂಕಟೇಶ್ವರ ಸಕ್ಕರೆ ಕಾರ್ಖಾನೆ. ಈ ಕಾರ್ಖಾನೆಯ ಮಾಲೀಕ ಒಂದು ಟನ್ ಕಬ್ಬಿಗೆ ಮೂರ್ ಸಾವಿರದ ಮೂರ್ನೂರ ಐವತ್ತು ರೂಪಾಯಿ ನೀಡುವುದಾಗಿ ಘೋಷಣೆ ಮಾಡಿದ್ದಾನೆ. ಈ ಕಾರ್ಖಾನೆಯು ನಿಪ್ಪಾಣಿ ತಾಲೂಕಿನ ಬೆಡ್ಕಿಹಾಳ್ ಗ್ರಾಮದಲ್ಲಿದೆ. ಉಳಿದೆಲ್ಲ ಕಾರ್ಖಾನೆಯ ಮಾಲೀಕರಿಗೆ ಇದರಲ್ಲಿ ಲಾಭವಾಗುವುದಿಲ್ಲ ಪಾಪ. ಹಾಗಾಗಿ ಎಲ್ಲರೂ ತಮ್ಮ ಕಬ್ಬನ್ನು ವೆಂಕಟೇಶ್ವರ ಸಕ್ಕರೆ ಕಾರ್ಖಾನೆಗೆ ಕಳುಹಿಸಿ. ಸುಮ್ಮನೆ ಅವರಿಗೆ ಲಾಭವಾಗುವುದಿಲ್ಲ, ಕಳುಹಿಸಿ ಉಪಯೋಗವಿಲ್ಲ. ವೆಂಕಟೇಶ್ವರ ಕಾರ್ಖಾನೆಗೆ ಲಾಭವಾಗುತ್ತದೆ, ಅವರಿಗೆ ಕಳುಹಿಸಿ. ವೆಂಕಟೇಶ್ವರ ಮಾಲೀಕರಿಗೆ ಮೂರ್ ಸಾವಿರದ ಮೂರ್ನೂರ ಐವತ್ತು ರೂಪಾಯಿ ಕೊಟ್ಟರೂ ಲಾಭವಾಗುತ್ತದೆ ಎಂದರೆ ಉಳಿದವರಿಗೆ ಯಾಕೆ ಲಾಭವಾಗುವುದಿಲ್ಲ? ಈ ಮಾಹಿತಿ ಪ್ರತಿ ಕಬ್ಬು ಬೆಳೆಗಾರರಿಗೆ ಶೇರ್ ಮಾಡಿ ತಿಳಿಸಿ.